ಮುಂಚೂಣಿ ನಾಯಕರಾದರೆ ಅವರೇ ಮಾಡಿದ್ರು. ಕೌಲಿದುರ್ಗದ ಮಠದಲ್ಲಿ ಪೊಲೀಸರು ಬಂದರು ಅನ್ನೋ ದೃಷ್ಟಿಯಿಂದ ತಮ್ಮಲ್ಲಿ ಒಂದು ಉಂಗುರ ಇತ್ತು. ಆ ಉಂಗುರವನ್ನು ತೇದ್ಕೊಂಡು ಅವರು ಅವರ ಇಲ್ಲ ದೇಶಕ್ಕೆ ದುಡಿತೇನೆ, ಇಲ್ಲ ದೇಶಕ್ಕೆ ಮಡಿತೇನೆ, ಬ್ರಿಟಿಷರ ಕೈಗೆ ಸಿಗಲ್ಲ ಅಂತ ಕೌಲಿದುರ್ಗದ ಮಠದಲ್ಲಿ ಅವರು ಲಿಂಗೈಕ್ಯರಾದ್ರು. ಅಲ್ಲೇನೆ ಕ ಈಶ್ವರಪ್ಪ ತಂದೆ, ಗೂರಪ್ಪ ಗಲ್ಲಾಗಿರೋರು.
ಸ್ವಾತಂತ್ರ್ಯಕ್ಕೋಸ್ಕರ ಯಾವುದೇ ಜಾತಿ ಧರ್ಮ ಎಲ್ಲವನ್ನು ತೊರೆದು ಹೋರಾಟ ಮಾಡಿದವರಾಗಾದ್ರೆ
ಹೌದು, ಮುಸ್ಲಿಮ್ಸು ಸಹಿತ ಇಮಾಮ್ ಸಾಬ್ರು ಅನ್ನೋರು ಅವರು ಸಹಿತ ಜೈಲು ಅನುಭವಿಸಿ ಬಂದಾರೆ. ಮುಸ್ಲಿಮ್ಸು ಇಮಾಮ್ ಸಾಬ್ ಅಂತ. ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರೂ ಒಂದೇ ಭಾರತ ಮಂದಿರ ಅಂದ್ರೆ ಈಸೂರು.
ಅದೇ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರನ್ನ
ಹ್ಞೂ ನಮ್ಮ ಭಾರತೀಯರ ಮೇಲೆ ಚೆಲ್ಲಾಟ, ದಿನ ಒಬ್ಬೊಬ್ಬರು ಪ್ರಾಣ ತೆಗಿಬೇಕಂದ್ರೆ ಅವ್ರಿಗೊಂದು ಖುಷಿ ಇದೆ. ಅಂಗಡಿ ಹಾಲಪ್ಪ ಹೋಗಿ ಬಡ್ಕಳ್ಳಿ ಹಾಲಪ್ಪ ಗಲ್ಲು ಶಿಕ್ಷೆ ಆದ ಮನುಷ್ಯ ಈತನೇ.
ಇದೊಂದು ದುರಂತ ಅಂತ ಅನ್ಬೋದು ಅಲ್ವಾ?
ಹೌದು ಸರ್, ದುರಂತ. ಈ ಆತಗೆ ಏನು ಪ್ರಪಂಚ ಜ್ಞಾನ ಗೊತ್ತಿಲ್ಲ, ದುಡಿಬೇಕು ತಿನ್ನಬೇಕು ಅನ್ನೋದು ಬಿಟ್ಟರೆ ನಮಗೆ ಅಜ್ಜಾರ ಆಗ್ಬೇಕು ಅವ್ರು ಬಡ್ಕಳ್ಳಿಯರ್ ಅಂತಂದ್ರೆ.
ಹಾ ಹಾ
ಪಾಪ ಅಂಗಡಿ ಹಾಲಪ್ಪ ಹೋಗಿ ಇವರು ನಿರಪರಾಧಿ ಗಲ್ ಶಿಕ್ಷೆ ಆದರು. ಇವರು ಮೈಸೂರು ಮಹಾರಾಜರ ಕಾಲದಾಗ ಅವತ್ತಿನ I A S ಮಾಡಿದಾರೆ ಸರ್ ಇವರು ಗೌಡ್ರು ಶಂಕರಪ್ಪ.
I A S ಅಧಿಕಾರಿ.
ಆಮೇಲೆ ಬ ಮೈಸೂರು ಅರಮನೆ ಒಳಗೆ ಕೆಲಸ ಮಾಡಿರೋರು ಇವರು.
ಓ
ಅಲ್ಲಿಂದ ಕೆಲಸ ಬಿಟ್ಟು ಬಂದು ಸ್ವಾತಂತ್ರ್ಯ ಹೋ ಹೋ ಚಳವಳಿಯಲ್ಲಿ ಧುಮುಕಿರೋರು ಇವರು. ಸೊ ನಮ್ಮ ಶಿವರುದ್ರಪ್ಪ ಅವರು ಕನ್ನಡ ಕನ್ನಡ ಅಂತಾರೆ, ತಮ್ಮ ಮಕ್ಕಳನ್ನೆಲ್ಲ ಹೊರದೇಶದಲ್ಲಿ ಬೆಳೆಸಿದ್ರು. ಅವ್ರ ಅಪ್ಪಾರು ಇವತ್ತು ಸತ್ರ ನಾಳೆ ಬಂದರು ಅವ್ರು ವಿಮಾನ್ಯಾಗ.
ವೀಕ್ಷಕರೇ, ಈಸೂರಿನಲ್ಲಿ ಎಂಟ್ರೆನ್ಸ್ ಭಾಗದಲ್ಲಿದ್ದೀವಿ ನಾವು, ಹೌದಾ ಸರ್?
ಹೌದು ಸರ್, ಹೌದು ಹೌದು ಸರ್.
ಈಸೂರಿನ ಎಂಟ್ರೆನ್ಸ್, ಊರು ಎಂಟ್ರೆನ್ಸ್ ಅಲ್ವಾ ಇದು? ಏನ್ ಸರ್ ಇದು ಸ್ಮಾರಕ?
ಇದು ನಮ್ಮ ಸ್ವಾತಂತ್ರ್ಯ ಚಳವಳಿಯಲ್ಲಿ ಐದು ಜನ ಹುತಾತ್ಮರಾದ ಸ್ಮಾರಕ ಮಾಡಬೇಕು ಅಂತ ನಮ್ಮ ಊರಿನ ಜನ ಎಲ್ಲ ಬೇಡಿಕೆ ಇಟ್ಟರು.
ಹ್ಮ್
ಇಲ್ಲಿ ತನಕ ಅದು ಹಾಳು ಬಿದ್ದಿತ್ತು.
ಹ್ಮ್
ಈಗೇನೋ ಮಾಡಿ ಸರ್ಕಾರದಿಂದ ದುಡ್ಡು ಹಾಕಿ ಅನುದಾನ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ವ್ಯವಸ್ಥಿತವಾಗೂ ಮಾಡ್ಯಾರೆ, ಇನ್ನೂ ಉದ್ಘಾಟನೆ ಆಗಿಲ್ಲ.
ಹ್ಮ್
ಗೂರಪ್ಪ, ಮಲ್ಲಪ್ಪ, ಸೂರ್ಯನಾರಾಯಣಾಚಾರಿ, ಗೌಡ್ರ ಹಾಲಪ್ಪ, ಬಡ್ಕಳ್ಳಿ ಶಂಕರಪ್ಪ ಅನ್ನೋರು ಐದು ಜನ ಗಲ್ಲಾಗಿತ್ತು.
ಹ್ಮ್ ಹ್ಮ್
ಅವರ ಫೋಟೋಗಳನ್ನು ಹಾಕಿ ಸ್ಮಾರಕ ಮಾಡ್ಬೇಕಂದ್ರೆ ಅವತ್ತಿನ ಕಾಲದಲ್ಲಿ ಫೋಟೋದ ವ್ಯವಸ್ಥೆ ಇದ್ದಿಲ್ಲ.
ಹ್ಮ್
ಇವತ್ತಿಗೆ ಅವ್ರ ಫೋಟೋಗಳಿಲ್ಲ.
ಹ್ಮ್
ಏನೋ ಒಂದು ಅಂಜಾದಿ ಮ್ಯಾಗೆ ಅಂಜನಾಪುರದಾಗ ಐದು ಜನ ಗಲ್ಲಾದರ್ನ ಭಾವಚಿತ್ರಗಳನ್ನ ಇಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದೇ ಚಿತ್ರಗಳನ್ನು ಇಲ್ಲಿ ಇಡಬೇಕು ಅಂತ ಒಂದು ಅದೇ ಆಧಾರ ಮೇಲೆ ಇಲ್ಲಿ ಚ ಅವ್ರ ಬಿಂಬ ಫೋಟೋಗಳನ್ನು ಮಾಡಬೇಕು ಅಂತ ನಾ ಇದನ್ನು ಸ್ಮಾರಕ ಮಾಡಿದ್ದಾರೆ.
ಅದೇ ಆಧಾರದ ಮೇಲೆ. ಹ್ಮ್
ಉದ್ಘಾಟನೆ ಆಗೋ ಟೈಮ್ನಾಗ ಆ ಫೋಟೋಗಳನ್ನು ಎಂಟ್ರಿ ಮಾಡ್ತಾರೆ. ಅಲ್ಲಿ ಜಾಗಗಳನ್ನು ಮಾಡಿದ್ದಾರೆ ಐದು ಜನ ಹುತಾತ್ಮರ ಫೋಟೋಗಳನ್ನ ಹಾಕೋಕ್ಕೆ.
ಓಕೆ, ಹಂಗಂದ್ರೆ ಇವ್ರ ಹೆಸರು ಅವು ಯಾರು ನಮ್ಮ ಸಾವ್ಕಾರ ಬಸಣ್ಣಪ್ಪ ಅವ್ರನ್ನ ಗಲ್ಲಿಗೆ ಏರ್ಸ್ಲಿಲ್ಲ, ಅವರೇ ಮುಂಚೂಣಿಯ ನಾಯಕರಲ್ವಾ?
ಅವರು ಗಲ್ಲಿ ಇಲ್ಲ ಇಲ್ಲ ಅವರು ಮುಂಚೂಣಿ ನಾಯಕರಾದರೆ ಅವರೇ ಮಾಡಿದ್ರು. ಕೌಲಿದುರ್ಗದ ಮಠದಲ್ಲಿ ಪೊಲೀಸರು ಬಂದರು ಅನ್ನೋ ದೃಷ್ಟಿಯಿಂದ ತಮ್ಮಲ್ಲಿ ಒಂದು ಉಂಗುರ ಇತ್ತು. ಆ ಉಂಗುರವನ್ನು ತೇದ್ಕೊಂಡು ಅವರು ಅವರ ಇಲ್ಲ ದೇಶಕ್ಕೆ ದುಡಿತೇನೆ, ಇಲ್ಲ ದೇಶಕ್ಕೆ ಮಡಿತೇನೆ, ಬ್ರಿಟಿಷರ ಕೈಗೆ ಸಿಗಲ್ಲ ಅಂತ ಕೌಲಿದುರ್ಗದ ಮಠದಲ್ಲಿ ಅವರು ಲಿಂಗೈಕ್ಯರಾದ್ರು ಅಲ್ಲೇನೆ.
ಓಕೆ, ಸೊ ಹಂಗಾಗಿ ಅವರು ಈ ಇದರಲ್ಲಿ ಹತರಾಗ್ಲಿಲ್ಲ.
ಆ ಥರ ಆಗಲಿಲ್ಲ. ಆಮೇಲೆ ಅವರ ತಮ್ಮ ಮಕ್ಕಳು ಶಾಂತಿರಪ್ಪ ಅವರೆಲ್ಲ ಬಂದು ನಮ್ಮ ಅಪ್ಪನೇ ಹೋದ್ಮೇಲೆ ನಾವ್ಯಾಕಿರ್ಬೇಕು ಅಂದು ಅವರು ಜೈಲಿಗೆ ಶರಣರಾದರು.
ಹ್ಮ್ ಹ್ಮ್ ಓ
ನಮ್ಮಪ್ಪ ಹೋದ್ಮೇಲೆ ನಾವು ನಾವ್ಯಾಕೆ ಇರಬೇಕು ಅಂದು ವಾಲಂಟ್ರಿ ಶರಣರಾದ್ರು ಅವರು ಜೈಲಿಗೆ.
ಹಾಂ
ಅಟತ್ಗೆನೆ ಭಾಳ ಜನ, ನಲವತ್ತೊಂದು ಜನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ರು.
ಹಾಂ ಓಕೆ. ಸೊ ಈಸೂರು ಗ್ರಾಮ ದೇಶದಲ್ಲೇ ಒಂದು ಇತಿಹಾಸ ನಿರ್ಮಿಸಿದಂತಹ ಒಂದು ಜಾಗ. ಇನ್ನೂ ಡೆವಲಪ್ಮೆಂಟ್ಸ್ ಆಗಿಲ್ವಾ ಹಂಗಾದ್ರೆ ಇಲ್ಲಿ?
ಈ ಈ ಮೊದಲೇನಾಗಿದ್ದಿಲ್ಲ ಸರ್, ಇತ್ತೀಚಿನ ದಿನಗಳಲ್ಲಿ ಆಗ್ತೈತಿ. ಇದಂತೂ ಯಾರು ಬಂದರೂ ಬೈತಿದ್ರು ಸರ್, ಏ ದೇಶಕ್ಕಾಗಿ ಪ್ರಾಣ ಕೊಟ್ಟರು, ಏಸೂರು ಕೊಟ್ಟರು ಈಸೂರು ಕೊಡಲ್ಲ ಅಂತ ಮೈಸೂರು ಮಹಾರಾಜರು ಹೇಳಿದ್ದಾರೆ, ಇಲ್ಲಿ ಏನೈತಿ ಸ್ಮಾರಕ ಅಂತ.
ಹ್ಮ್ ಹ್ಮ್
ಈ ದುಡ್ಡು ಹಾಕಿದ ಮೇಲೆ ಈ ಮಾ ಸ್ಮಾರಕವನ್ನು ಈ ಮಟ್ಟಕ್ಕೆ ತಂದಾರೆ ಸರ್.
ಅಂದಾಜು ಏನು ವಿಸ್ತೀರ್ಣ ಮತ್ತೆ ಎಷ್ಟು ಕೋಟಿ ಬಜೆಟ್ ಅಲ್ಲಿ ಯಾರ ಕಾಲಘಟ್ಟದಲ್ಲಿ ಆಗಿದ್ದಿದು?
ಇದು ಯಡಿಯೂರಪ್ಪನವರು ಸಿ ಎಮ್ ಆದಮೇಲೆ ನಮ್ಮ ಊರಿನ ಜನರ ಒತ್ತಡದ ಮೇರೆಗೆ ಇದನ್ನು ಸ್ಮಾರಕ ಭವನ ಮಾಡಿದ್ದಾರೆ.
ಹ್ಮ್ ಹ್ಮ್ ಬನ್ನಿ ನೋಡೋಣ ಹಂಗಾರೆ ಹೇಗೈತೆ ಅಂತ. ಇನ್ನೂ ಉದ್ಘಾಟನೆ ಆಗಿಲ್ಲ, ಮಾಡಿದಾರಷ್ಟೇ.
ಇಲ್ಲ ಇಲ್ಲ ಸರ್, ಮಾ ಇತ್ತೀಚೆಗಾಗೆ ಸರ್, ಭಾಳ ದಿವಸನೂ ಆಗಿಲ್ಲ.
ಹಾ
ಇತ್ತೀಚೆಗೆ ಒಂದು ಎರಡು ತಿಂಗಳು, ಒಂದೂವರೆ ತಿಂಗಳು, ಈಗ ಎಲೆಕ್ಷನ್ ಬೇರೆ ಬಂತಲ್ಲ ಸರ್, ಎಂ ಪಿ ಚುನಾವಣೆ, ಅದ್ರ ಕಡೆಯಿಂದ ಉದ್ಘಾಟನೆ ಆಗಿಲ್ಲ.
ಹ್ಮ್ ಹ್ಮ್ ಓ ಇಲ್ಲಾಂದ್ರೆ ಚುನಾವಣೆ ಹತ್ರ ಬರ್ದಲ್ಲೇ ಇದ್ದಿದ್ರೆ ಇದು ಉದ್ಘಾಟನೆ ಆಗೋದು ಇಷ್ಟೊತ್ತಿಗೆ.
ಆಗ್ತಿತ್ತು. ಇತ್ತೀಚೆಗೆ ಈಗ ಒಂದು ಎರಡು ತಿಂಗಳಿಂದ ಮಾಡಿರೋದು ಇದು.
ಫೋಟೋ ಅಂತಂದ್ರಿ, ಫೋಟೋ ಗೀಟೋ ಇನ್ನು?
ಈಗ ಫೋಟೋ ಚಿತ್ರಗಳು ಬಿಟ್ಟಾರಲ್ಲ ಸರ್, ಅಲ್ಲಿ ಫೋಟೋ ಹಾಕ್ತಾರೆ. ಗೂರಪ್ಪ, ಮಲ್ಲಪ್ಪ, ಸೂರ್ಯನಾರಾಯಣಾಚಾರಿ, ಬಡಕಳ್ಳಿ ಶಂಕರಪ್ಪ, ಗೌಡ್ರ ಹಾಲಪ್ಪ, ಐದು ಜನ ಗಲ್ಲದರದಾರಲ್ಲ, ಅವರುಗಳು ಫೋಟೋಗಳನ್ನು ಹಾಕಕ್ಕೆ ಇದನ್ನು ಮಾಡಿದ್ದಾರೆ.
ಹ್ಮ್ ಹ್ಮ್
ಹೆಸರು ಹಾಕಿದ್ದಾರೆ ನೋಡ್ರಿ.
ಸರ್, ಗುರಪ್ಪ ಬಿನ್ ಈಶ್ವರಪ್ಪ ಕಮ್ಮಾರ್
ಅವ್ರ ಅಪ್ಪವ್ರ ಹೆಸರು, ಅವ್ರ ಕಮ್ಮಾರ್ ಜಾತಿ ಅಂತ. ಕ ಈಶ್ವರಪ್ಪ ತಂದೆ, ಗೂರಪ್ಪ ಗಲ್ಲಾಗಿರೋರು.
ಸ್ವಾತಂತ್ರ್ಯಕ್ಕೋಸ್ಕರ ಯಾವುದೇ ಜಾತಿ ಧರ್ಮ ಎಲ್ಲವನ್ನು ತೊರೆದು ಹೋರಾಟ ಮಾಡಿದವರಾಗಾದ್ರೆ
ಹೌದು, ಮುಸ್ಲಿಮ್ಸು ಸಹಿತ ಇಮಾಮ್ ಸಾಬ್ರು ಅನ್ನೋರು ಅವರು ಸಹಿತ ಜೈಲು ಅನುಭವಿಸಿ ಬಂದಾರೆ. ಮುಸ್ಲಿಮ್ಸು ಇಮಾಮ್ ಸಾಬ್ ಅಂತ, ಗಾಮದ ಇಮಾಮ್ ಸಾಬ್ ಅಂತ. ನಾವು ನಮ್ಮ ಆಗಲೇ ನಾನು ಮಾಹಿತಿ ಒಳಗೆ ಹೇಳಿದ್ನಲ್ಲ, ನಮ್ಮೂರರೇನೆ ಮುಸ್ಲಿಂ ಸ್ವಾತಂತ್ರ್ಯಕ್ಕೆ ಹೋರಾಡಿ ಅವ್ರಿಗೂ ಇಬ್ರು ಹೆಂಡ್ರು, ಇಬ್ರು ಹೆಂಡ್ರಿಗೂ ಪೆನ್ಷನ್ ಬರ್ತಿತ್ತು.
ನಿಮ್ಮೂರಿನವ್ರೆ. ಹಾ, ಮುಸ್ಲಿಮ್ಸ್ ಆದ್ರೂ ಸಹಿತ ಸ್ವಾತಂತ್ರ್ಯಕ್ಕೆ ಹೋರಾಟ ಕೊಟ್ಟಿದ್ದಾರೆ. ಹಾ,
ಇಬ್ರು ಹೆಂಡ್ರು ತೀರ್ಕೊಂಡ್ರು, ಅವರು ಇಮಾಮ್ ಸಾಬ್ರು ತೀರ್ಕೊಂಡ್ರು.
ಎಂತ ಆದರ್ಶ ವ್ಯಕ್ತಿ ಈಗಿನ ಸಿಚುವೇಶನ್ಗೆ ಹೋಲ್ಸ್ಕೊಂಡ್ರೆ.
ಈಗೂ ನಮ್ಮೂರು ಹಂಗೈದೆ ಸರ್, ಹಿಂದೂ ಮುಸ್ಲಿಂ ಭಾವನೆನೇ ಇಲ್ಲ.
ಹಾ, ಗಲಾಟೆ ಇಲ್ಲ.
ಈಗ ಗಲಾಟೆ ಇಲ್ಲ. ಅವ್ರ ಹಬ್ಬಕ್ಕೆ ನಾವು ದುಡ್ಡು ಕೊಡ್ತೇವೆ, ನಮ್ಮ ಹಬ್ಬಕ್ಕೆ ಅವ್ರು ದುಡ್ಡು ಕೊಡ್ತಾರೆ. ಹಿಂದೂ ಮುಸ್ಲಿಂ ಕ್ರೈಸ್ತರೆಲ್ಲರೂ ಒಂದೇ ಭಾರತ ಮಂದಿರ ಅಂದ್ರೆ ಈಸೂರು.
ಈ ಗುರಪ್ಪ ಇವ್ರ ಹಿನ್ನೆಲೆ ಏನು?
ಹ್ಞೂ ಸರ್, ಅವರು ಒಂದು ಕಮ್ಮಾರ್ ಮಂತೆ ಅಂದರು, ಬಡಗಿ ಕೆಲಸ ಮಾಡಿ ಜೀವನ ಮಾಡಬೇಕು, ಈ ಮರ ಕಿಟಕಿ ಮನೆ ಕಪಾಟ್ಗಳು ಮಾಡಿ ಅಂಥವ್ರು ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಿ ಅವರು ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ಕೊಟ್ಟಂಥ ಗೂರಪ್ಪನವರು.
ಹ್ಮ್ ಆದ್ರೆ ಅವ್ರ ಫ್ಯಾಮಿಲಿಯಲ್ಲಿ ಇದ್ದಂತ ಅವರ ಹೆಂಡತಿ ಮಕ್ಕಳು?
ಸರ್, ಅವ್ರ ಫ್ಯಾಮಿಲಿಗಳು ಅವ್ರ ಸೊಸೆಯರು ಅದಾರ ಅಷ್ಟೇ ಸರ್.
ಹಾ,
ಅವ್ರ ಮಕ್ಕಳು ಮಕ್ಕಳೆಲ್ಲ ತೀರ್ಕೊಂಡಿಯಾರ
ಓ ಸೊಸೆಯರು ಮಾತ್ರ ಬದುಕಿದ್ದಾರೆ. ಈಗ ನಿಮ್ ಗ್ರಾಮದಲ್ಲೇ ಇದ್ದಾರಾ ಹೊರಗ?
ಹ್ಞೂ ಬದುಕಿದಾರೆ. ಈ ಗೂರಪ್ಪರ ಸೊಸೆ ಒಂದು ಐತಿ, ಅವರ ಮಗ ಈಶ್ವರಪ್ಪ ಅಂತ ಇದ್ದ, ಅವರ ಮ ಸೊಸೆ ಐತಿ, ಮಗ ತೀರ್ಕೊಂಡ್ ನಾನು.
ಹ್ಮ್ ಓಕೆ, ಬನ್ನಿ.
ಜಿನಹಳ್ಳಿ ಮಲ್ಲಪ್ಪ ಬಿನ್ ಕರಿಯಪ್ಪ, ಕರಿಬಸಪ್ಪ, ಕರಿಬಸಪ್ಪ, ಜಿನಹಳ್ಳಿ ಮಲ್ಲಪ್ಪ.
ಕರಿಬಸಪ್ಪ ಕರಿಬಸಪ್ಪ
ಜಿನಹಳ್ಳಿ ಇವ್ರೂರ?
ಇವರು ಜೀನಹಳ್ಳಿ ಊರು ಸಾರು.
ಹಾ.
ಅವರು ಇಲ್ಲಿ ವ್ಯಾಪಾರಕ್ಕೆ ಎಲೆ ಮಾರಕ್ಕೆ ಬರೋರಂತೆ.
ಹ್ಮ್
ನಮ್ಮಲ್ಲಿ ಜೀನಹಳ್ಳಿ ಕೆಂಚಿಕೊಪ್ಪ ಇಳ್ಳೆದೆಲೆ ಭಾರಿ ಬೆಳೀತಾರೆ.
ಹ್ಮ್
ನಮ್ಮ ರೈತರಿಗೆ ಇಳ್ಳೆದೆಲೆ ಕೊಡೋದು, ಅವ್ರ ಮನೆಗೆ ಒಂದು ಚೀಲ ಭತ್ತ ಇಸ್ಕೊಂಡು ಹೋಗೋದು.
ಹ್ಮ್
ಆವಾಗ ಈಸೂರು ಸ್ವತಂತ್ರ ಚಳವಳಿ ನಡೀತಿತ್ತಲ್ಲ, ಅವರು ಚಳವಳಿಯಲ್ಲಿ ಭಾಗವಹಿಸಿ ಅವರು ಜೈಲಿಗೆ ಹೋದರು. ಅವ್ರ ವಂಶದವರು ಯಾರು ಇಲ್ಲ ಸರ್.
ಜೈಲಿಗೆ ಹೋದರ ಮೃತರಾದರ?
ಜೈಲಿಗೆ ಹೋಗಿ ಗಲ್ಲಾದರು, ಜೈಲಿಗೆ ಹೋಗಿ ಗಲ್ಲಾದರು, ಗ ಗಲ್ಲಾಗಿರೋರು.
ಹಾ, ಜೈಲಿಗೆ ಹೋದ್ಮೇಲೆ ಡೆತ್ ಸೆಂಟೆನ್ಸ್ ಆಗಿದ್ದು. ಓಕೆ. ಇವ್ರು ಹಂಗಂದ್ರೆ ನಿಮ್ಮೂರ್ನವರೆಲ್ಲ ಜಿನಹಳ್ಳಿಯವರು.
ಜಿ ಜೀನಹಳ್ಳಿನೇ ಅವ್ರ ಸ್ವಂತೂರು.
ಜಿನಹಳ್ಳಿನೇ.
ಅವ್ರು ಇಲ್ಲ, ಅದರ ಇದ್ರಾಗ ಹೋರಾಟ ಮಾಡಿ ಜೈಲಿಗೆ ಹೋದವರು.
ನಿಮ್ಮೂರಲ್ಲಿ ವಾಸ್ತವ್ಯ ಇರಲಿಲ್ಲ ಇವರು. ಹಾ. ಎಂಟು ಮೂರು ಸಾವಿರದ ಒಂಬೈನೂರ ನಲ್ವತ್ಮೂರರಲ್ಲಿ ಅವ್ರು ಗಲ್ಲಾಕ್ತಾರೆ.
ದಿನ ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಯೋ ಏಳು ಎಂಟು ಒಂಬತ್ತು ದಿನ ಒಬ್ಬೊಬ್ರದ್ದು ಗಲ್ಲು.
ಹಾ,
ಡೇಟ್ ಅಪ್ ನೋಡ್ರಿ ಅಲ್ಲಿ.
ಅಂದ್ರೆ ಬ್ರಿಟಿಷರಿಗೆ ಒಂದ್ ರೀತಿ ಹಬ್ಬ.
ಹಾಂ, ಅಲ್ಲಿ ನೋಡ್ರಿ, ಎಂಟಕ್ಕಾಗೈತಿ ಇದು, ಎಂಟಕ್ಕಾಗೈತಿ ಇದು, ಒಂಬತ್ತಕ್ಕನ ಆಗೈತಿ ನೋಡ್ರಿ.
ಅದೇ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರನ್ನ
ಹ್ಞೂ ನಮ್ಮ ಭಾರತೀಯರ ಮೇಲೆ ಚೆಲ್ಲಾಟ. ದಿನ ಒಬ್ಬೊಬ್ಬರು ಪ್ರಾಣ ತೆಗಿಬೇಕಂದ್ರೆ ಅವ್ರಿಗೊಂದು ಖುಷಿ.
ಎಂತ ಆಶ್ಚರ್ಯ. ನಾನು ಎಲ್ರೂ ಒಟ್ಟಿಗೆ ಒಮ್ಮೆಲೆ ಗಲ್ಲು ಹಾಕಿದ್ದಾರೆ ಅನ್ಕೊಂಡೆ.
ಇಲ್ಲೇ ಇಲ್ಲ. ಈ ಅವರು ಗೌಡ್ರು ಶಂಕರಪ್ಪ ಬಡ್ಕಳ್ಳಿ ಹಾಲಪ್ಪರನ್ನ ಒಮ್ಮೆ ಮಾಡ್ಯಾರ, ಒಮ್ಮೆ ಮಾಡ್ಯಾರ, ಇವರಿಬ್ಬರನ್ನ ಒಮ್ಮೆ ಮಾಡ್ಯಾರ.
ಹಾ, ಅವರಿಬ್ರು. ಇದು ದಾಖಲೆ ಒಳಗಿದೆ.
ಹೌದು ಸರ್, the ಇದ್ರೊಳಗೆ ಇತ್ತು ಸರ್. ಇದು ಭಾಳ ಚೆನ್ನಾಗಿ ಅಲ್ಲಿ ಹೊರಗೆ ಮಾಡಿದವಲ್ಲ ಸರ್.
ಹಾ.
ಅದನ್ನು ಬ ಅದನ್ನು ಚಿತಾಭಸ್ಮ ಹಾಳಾಗಬಾರ್ದು ಅಂತ ಅದನ್ನು ತೆಗಿಯಕ್ಕೆ ಬಿಟ್ಟಿಲ್ಲ ಸರ್.
ಹ್ಮ್
ಅದನ್ನು ಹಾಗೆ ತೆಗೆದು ಮತ್ತೆ ಅದನ್ನು ಹಂಗೆ ಕಲ್ಲು ಅಂಟಿಸಿ ಹಾಗೆ ಕವರ್ ಮಾಡಿ ಕಲ್ಲು ಅಂಟಿಸಿರೋ.
ಹಂಗೆ ಕವರ್ ಮಾಡಿದ್ದೀರಾ.
ಅದ್ರ ಬಗ್ಗೆ ಹೋರಾಟ ಮಾಡಿದ್ವಿ.
ಹಾ
ಅದರಲ್ಲಿ ಐದು ಜನ ಚಿತಾಭಸ್ಮದ ಹೋರಾಟಗಾರರ ಜೀವ ಇದೆ, ಅದನ್ನು ತೆಗಿಯಕ್ಕೆ ಬಿಡಂಗಿಲ್ಲ ನಾವು ಅಂತ.
ಹಾ.
ಇದನ್ನು ಕಟ್ಬೇಕಾರ.
ಓ, ಸೂರ್ಯನಾರಾಯಣ ಆಚಾರ್ಯ ಇವರು ಆಚಾರ್ಯ ಅಂತಿದೆ.
ಆಚಾರ ಅಂದರೆ ಅಕ್ಷಾಲಿರು, ಅಕ್ಷಾಲಿ ಬಂಗಾರದ ಕೆಲಸ ಮಾಡೋ ಅಂತಾರೆ.
Okay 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 okay.
ಹ್ಞೂ ಅವು ಅವರು ಅವರು ನಿಜವಾದ ಹೋರಾಟಗಾರರು.
ಹಾ ಹಾ.
ಅವ್ರ ಹೆಸ್ ಅವ್ರ ಹೆಂಡತಿ ಗೋವಿಂದಮ್ಮ ಅಂತ ಇತ್ತು.
ಹ್ಮ್
ಗೋವಿಂದಮ್ಮಗೆ ಗಂಡು ಮಕ್ಕಳಿದ್ದಿಲ್ಲ, ಎರಡು ಹೆಣ್ಮಕ್ಳಿದ್ವು.
ಹ್ಮ್
ಸರಸ್ವತಿ ಅಂತನ, ಇನ್ನೊಬ್ಬರಿಗೆ ಭಾರತಿ ಅಂತನ.
ಹ್ಮ್
ಅವ್ರ ಮಕ್ಕಳು ಮೊಮ್ಮಕ್ಕಳೆಲ್ಲ ಅದಾರೆ. ಈಗ ಶಿವಮೊಗ್ಗ ಸೆಟ್ಲಾಗ್ಯಾರ ಸರ್ ಅವ್ರು.
ಇದ್ದಾರೆ.
ಹ್ಞೂ ಐದಾರು ಇವ್ರ ಮಕ್ಕಳೆಲ್ಲ ಇದ್ದಾರೆ.
ಇವರು ಒಂಬತ್ತನೇ ತಾರೀಕು ಮೂರನೇ ತಿಂಗಳು ಸಾವಿರದ ಒಂಬೈನೂರ ನಲವತ್ತ್ಮೂರು.
ಹ್ಞೂ ನಲ್ವತ್ತ್ಮೂರು
ಓಕೆ, ಬನ್ನಿ.
ಇದೇ ಅಂಗಡಿ ಹಾಲಪ್ಪ ಹೋಗಿ ಬಡ್ಕಳ್ಳಿ ಹಾಲಪ್ಪ ಗಲ್ಲು ಶಿಕ್ಷೆ ಆದ ಮನುಷ್ಯ ಈತನೇ.
ಇದೊಂದು ದುರಂತ ಅಂತ ಅನ್ಬೋದು ಅಲ್ವಾ?
ಹೌದು ಸರ್, ದುರಂತ. ಈ ಆತಗೆ ಏನು ಪ್ರಪಂಚ ಜ್ಞಾನ ಗೊತ್ತಿಲ್ಲ, ದುಡಿಬೇಕು ತಿನ್ನಬೇಕು ಅನ್ನೋದು ಬಿಟ್ಟರೆ ನಮಗೆ ಅಜ್ಜಾರಾಗಬೇಕು ಅವ್ರು ಬಡ್ಕಳ್ಳಿಯರ್ ಅಂತಂದ್ರೆ.
ಹಾ ಹಾ
ಪಾಪ ಅಂಗಡಿ ಹಾಲಪ್ಪ ಹೋಗಿ ಇವರು ನಿರಪರಾಧಿ ಗಲ್ಲು ಶಿಕ್ಷೆ ಆದರು. ಆಮೇಲೆ ಇವರು ನಿರಪರಾಧಿ ಆಗಿದ್ದಕ್ಕೆ ಒಂದು ಗಲ್ಲಿಗೆ ಅವ್ರ ಪ್ರಾಣ ಹೋಗಲಿಲ್ಲ ಅಂತ ಸರ್.
ಹ್ಮ್
ಮೂರು ಸಲ ಕುಣಿಕೆ ಹಾಕಿದ್ರಂತೆ ನೋಡ್ರಿ. ನಿರಪರಾಧಿ ಹೆಂಗೆ ಅಪರಾಧಿ ಹೆಂಗೆ ಅನ್ನೋದಕ್ಕೆ ಅವತ್ತಿನ ಕಾಲದಲ್ಲೇ ದೇವ್ರು ಸೃಷ್ಟಿ ಮಾಡ್ಯಾನ.
ಹ್ಮ್ ನಿರಪರಾಧಿ ಆದ್ರೂ ಕೂಡ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ಬಿಟ್ಟಂತ ವ್ಯಕ್ತಿ.
ಮೂರನೇ ಗಲ್ಲಿ ತೀರ್ಕೊಂಡ. ಹ್ಞೂ
ನಿರಪರಾಧಿ ಆದ್ರೂ ಕೂಡ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ತೆತ್ತಂತ ವ್ಯಕ್ತಿ.
ಅವ್ರ ಮಗ ದೊಡ್ಡ ಮಗುಗೆ ಶಂಕರಪ್ಪ ಅನ್ನೋರಿಗೆ ನಮ್ಮ ಅಕ್ಕ ಕೊಟ್ಟು ನಮ್ಮ ಅಕ್ಕನ ಕೊಟ್ಟಿದ್ವಿ. ಇದೇ ಊರಾಗ ಇದಾರೆ ಅವರು ಮಕ್ಕಳೆಲ್ಲ, ಬಡ್ಕಳ್ಳಿ ಹಾಲಪ್ಪ ಅಂತಾನ ಅವ ಶಂಕರಪ್ಪ.
ಹಾ ಹಾ
ಅವರು ಶಂಕರಪ್ಪ ಒಂದು ಹತ್ತು ವರ್ಷದನಿದ್ದಾಗ ಇವ್ರ ಅಪ್ಪು ಗಲ್ಲಾಗಿರೋದು. ಆ ಅವ್ರ ಅಪ್ಪು ಗಲ್ಲಾದಾಗ ಚೆನ್ನಪ್ಪ ಅನ್ನೋನು ಹೊಟ್ಟೆ ಒಳಗಿದ್ನಂತೆ.
ಈ ಕೋರ್ಟ್ ವಿಚಾರಣೆ ನಡೀತಲ್ಲ, ಆ ವಿಚಾರಣಾ ಪ್ರತಿಗಳು ನಿಮ್ಗೆ ಏನಾದ್ರು ದೊರೆತಿದ್ವಾ? ಇದ್ರ ಬಗ್ಗೆ ಯಾರು ಇತಿಹಾಸ ಬರ್ದಿದ್ರು ಅವ್ರಿಗೆ ಸಿಕ್ಕಿದ್ಯಾ?
ಇಲ್ಲ ಸರ್, ಜನಕ್ಕೆ ಸ್ವಾತಂತ್ರ್ಯ ಬಂದ್ರೆ ಖುಷಿಯಾಗೆ ನಾವು ಏನು ಮಾಡಿದ್ವಿ, ಏನು ಬಿಟ್ವಿ, ಏನು ದಾಖಲೆ ಮಾಡ್ಕೊಂಬೇಕು ಅನ್ನೋದು ಯಾರಿಗೂ ಅರ್ಥನೇ ಆಗಲಿಲ್ಲ.
ಹ್ಮ್
ಸ್ವಾತಂತ್ರ್ಯದ ಖುಷಿ ಒಳಗೆ ನೋಡ್ರಿ, ನಮ್ಮ ಗಂಟೆ ಇವತ್ತಿಗೂ ತರ್ಸಿನಕ್ಕಾಗ್ತಾ ಇಲ್ಲ. ನಾವು ಎಂಟು ಹತ್ತು ಊರಿಗೆ ಕೇಳೋಂಥ ಗಂಟೆನ ಇವತ್ತು ನಮ್ಮೂರಾಗ ಯಾರು ಅದ್ರ ಬಗ್ಗೆ ಚಿಂತೆ ಮಾಡಿಲ್ಲ.
ಹ್ಮ್
ಒಬ್ಬ ಪತ್ರಕರ್ತರು ನನ್ನ ಫ್ರೆಂಡ್ ಬಸವರಾಜಪ್ಪರು ಹಿಂಗೆ ಮಾಹಿತಿ ಕೇಳಕ್ಕೆ ಬಂದಾಗ ಹೇಳಿದ್ದಕ್ಕೆ ಅವ್ರು ಹೈಕೋರ್ಟಿಗೆ ರಿಟ್ ಹಾಕ್ಯಾರ, ಆ ಗಂಟೆಯನ್ನು ಕೊಡೋಕೆ ಬೇಕು, ಅದು ಇತಿಹಾಸದ ಗಂಟೆ ಅಂತ ಅಂತ.
ಹ್ಮ್ ಹ್ಮ್ ಓಕೆ, ಸೊ ಹಂಗಾದ್ರೆ ಬಡ್ಕಳ್ಳಿ ಹಾಲಪ್ಪ ಮತ್ತೆ ಗೌಡ್ರು ಶಂಕರಪ್ಪ.
ಹೌದು ಸರ್, ಇವರು ಹ್ಞೂ ಸೊ
ಗೌಡ್ರು ಶಂಕರಪ್ಪ ಹತ್ತನೇ ತಾರೀಕು ಅಂದ್ರೆ ಒಂದೇ ಡೇಟ್ ಅಂದ್ರೆ ಇವರು ಸೂರ್ಯನಾರಾಯಣಾಚಾರ್ಯ ಮತ್ತೆ ಬಡ್ಕಳ್ಳಿ ಹಾಲಪ್ಪ.
ಹೌದು, ಅವ್ರಿಗೊಂಥರ ಹಬ್ಬ ಆಗ್ಬಿಟ್ಟೈತಿ. ಇವರು ಮೈಸೂರು ಮಹಾರಾಜರ ಕಾಲದಾಗ ಅವತ್ತಿನ I A S ಮಾಡಿದಾರೆ ಸರ್ ಇವರು ಗೌಡ್ರು ಶಂಕರಪ್ಪ.
I A S ಅಧಿಕಾರಿ.
ಈ ಆಮೇಲೆ ಬ ಮೈಸೂರು ಅರಮನೆ ಒಳಗೆ ಕೆಲಸ ಮಾಡಿರೋರು ಇವರು.
ಓ
ಅಲ್ಲಿಂದ ಕೆಲಸ ಬಿಟ್ಟು ಬಂದು ಸ್ವಾತಂತ್ರ್ಯ ಹೋ ಹೋ ಚಳವಳಿಯಲ್ಲಿ ಧುಮುಕಿರೋರು ಇವರು.
ಓ ಮೈ ಗಾಡ್, ಈ ರೀತಿ ಒಂದು ಪ್ರತಿಭೆನ ಇವರು ಗೌಡ್ರು ಶಂಕರಪ್ಪ.
ಹ್ಞೂ, ಗೌಡ್ರು ಶಂಕರಪ್ಪರು.
ಓಕೆ, ಅವರು ಇಲ್ಲಿ ಯಾವ ಮನೆತನ? ಇದೇ ಊರವರ?
ಗೌಡ್ರು ಹ್ಞೂ ಇದೇ ಊರರು ಗೌಡ್ರು ಶಂಕರ.
ಇದೇ ಊರ್ ಗೌಡ್ರು.
ಹ್ಞೂ, ಈ ಹಂಗಲ್ಲ ಸರ್, ಇಲ್ಲಿ ಲಿಂಗಾಯತರು ಅಂತದಾರೆ, ದೇವಾಂಗ ಸಮಾಜ ಅಂತಾರೆ.
ಊರ್ ಗೌಡ್ರ, ದೇವಸ್ಥಾನದ ಗೌಡ್ರ, ಯಾವ ರೀತಿ? ಹಾಂ
ದೇವಾಂಗ ಸಮಾಜದ ಗೌಡ್ರು ಇವರು.
ಹಾ
ಲಿಂಗಾಯತರು ಗೌಡ್ರು ಬೇರೆ, ದೇವಾಂಗ ಸಮಾಜದ ಗೌಡ್ರು ಬೇರೆ. ಅವರು ವಟಾರದ ಗೌಡ್ರು ಮಂತಂದಾರೆ ಇವರು. ಅವತ್ತಿನ ಕಾಲ ಗೌಡ್ರು ಅಂದರೆ ಈ ಎರಡೇ ಈ ಕಮಿಟಿ ಒಳಗೆ ಗೌಡ್ರು ಮಾಡ್ಕೊಂಡಿರೋದು.
ಓಕೆ, ಒಂದೊಂದು ಕಮ್ಯುನಿಟಿಯ ಲೀಡ್ರಿಗೆ ಗೌಡ್ರು.
ನಮ್ಮ ದೇವೇಗೌಡ್ರು ಹೆಂಗೆ ಮಾಡ್ಕೊಂಡಾರೆ, ಲಿಂಗಾಯತರ ಗೌಡ್ರು ಹೆಂಗೆ ಮಾಡ್ಕೊಂಡಾರ ಹಂಗೆ ಇಲ್ಲಿ ದೇವಾಂಗದವರು ಒಂದು ಕಮಿಟಿಯಾಗ ಗೌಡ್ರು, ಲಿಂಗಾಯತರ ಕಮಿಟಿಯಾಗ ಒಂದು ಗೌಡ್ರು.
ಹಾಂ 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 ಓಕೆ, ಸೊ ಈ ರೀತಿ ಇಲ್ಲೊಂದು ಸ್ಮಾರಕ ನಿರ್ಮಾಣ ಆಗಿದೆ ಅಷ್ಟೇ.
ಹೌದು ಸರ್, ಹಾಗೈತು.
ಸ್ಮಾರಕ ಇನ್ನು ಉದ್ಘಾಟನೆ ಆಗಬೇಕು.
ಹಿಂದೆ ಹಿಂದೆ ಚೇಲ ಮಾಡಿದ್ದಾರೆ ಸರ್.
ಎಷ್ಟು ಕೋಟಿ ಪ್ರಾಜೆಕ್ಟ್ ಇದು?
ಇದು ಮೂರು ಕೋಟಿನೋ ಸರ್.
Three crores.
ಹ್ಞೂ
ಆದರೂ ಇಂಥ ವ್ಯಕ್ತಿಗಳು ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ ನನಗೆ.
ಹೌದು ಸರ್.
ಆ
ಸಾರು, ನಾನು ಶಾಲೆ ನಮ್ಮೂರಾಗೆ ನಾನೊಬ್ಬನು, ನನ್ನ ಫ್ರೆಂಡ್ ಒಬ್ಬರು ಜಯಣ್ಣ ಅಂತದಾರೆ.
ಹ್ಞೂ
ಅವ್ರು ಬಿಟ್ಟರೆ ನಮ್ಮೂರು ಇತಿಹಾಸ ಹೇಳೋರು ಯಾರೂ ಇಲ್ಲ. ಅದ್ರ ಬಗ್ಗೆ ಅಭಿಮಾನನೇ ಜನಕ್ಕಿಲ್ಲ.
ಹ್ಞೂ
ನಾವಿಬ್ಬರು ಸತ್ವಿ ಅಂದರೆ ಹೇಳೋರು ಯಾರೂ ಇಲ್ಲ.
ತಯಾರು ಮಾಡ್ಬೇಕಲ್ಲ ನೀವು.
ನಾವು ಯಾಕಂದರೆ ಶಾಲೆ ಕಾಲೇಜುಗಳ ಭಾಳ ಆಹ್ವಾನಿಸ್ತಾರಲ್ಲ ಸರ್, ನಮಗೆ ಹೇಳಿ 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 ಒಂಥರ ಅವು ತಲೆಯಾಗೆ ಪು ಕತೆ ಆದಂಗೆ ಆಗ್ಬಿಟ್ಟೈತಿ.
ಹ್ಞೂ ಹ್ಞೂ ಟೈಲ್ಸ್ ಕಲ್ ಜೋಡಿಸಿರೋದಲ್ಲ, ಏನು pattern?
ಹ್ಞೂ ಸರ್, ಜೋಡಿಸಿ ಅದಕ್ಕೆ ಹೋಲ್ ಟೈಪ್ ಹಾಕಿ ಜೋಡಿಸಿ ಕಲ್ಲು ಹತ್ತೈತ್ಲ ಜರ್ದಾಡ್ದಂಗೆ.
Okay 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 already ಬಿರುಕು ಬಿಟ್ಟ ಉದ್ಘಾಟನೆ ಆಗಕ್ಕೆ ಮುಂಚೆನೇ ಎಲ್ಲ ಸೀಳ್ಬಿಟ್ಟಿದ್ದಾವೆ.
ಹ್ಞೂ
ಓ, ಹಿಂದೆ ಆಡಿಟೋರಿಯಂ ರೀತಿಯಲ್ಲಿ ಮಾಡಿದ್ದಾರೆ
ಇಲ್ಲೊಂದು ಆಫೀಸು ಅವನ್ನೆಲ್ಲ ಮಾಡ್ಕೊಂಡಾರ ಸರ್ ಬಂದು ಹೋದವ್ರಿಗೆ.
ಅಡ್ಮಿನಿಸ್ಟ್ರೇಷನ್ ಪರ್ಪಸ್ಗೆ.
ಹ್ಞೂ ಹ್ಞೂ
ನಿಮ್ಮಲ್ಲಿ ಧ್ವಜ ಹಾರಿಸ್ತಾರಂತಲ್ಲ, ಎಲ್ಲಿ ಅದು?
ಹ್ಞೂ ಇಲ್ಲೇ ಧ್ವಜ, ಇಲ್ಲಿ ಸ್ವತಂತ್ರ ಚಳವಳಿ ದಿವಸ ಇಲ್ಲಿ ಹಾರಿಸ್ತಾರೆ.
ಹಾ ಹಾ ಹಾ
ಆಮೇಲೆ ಎಲ್ಲ ಶಾಲೆ ಕಾಲೇಜುಗಳಿಗೂ ಹಾರಿಸ್ತಾರೆ.
ಅಲ್ಲ, ಈ ಫ್ರೀಡಮ್ ಮೂವ್ಮೆಂಟ್ ಘೋಷಣೆ ಮಾಡ್ಕೊಂಡ್ರಲ್ಲ, we are independent ಅಂತ,
August ಹದ್ ಧ್ವಜ ಹಾರಿಸಿದ್ದು ಶಾ ಆಸ್ಪತ್ರೆ ಈ ದೇವಸ್ಥಾನದ ಎದುರಿಗೇನೆ.
ದೇವಸ್ಥಾನದ ಎದುರಿಗೇನೆ
ಎಲ್ಲ ಚಳವಳಿ ನಡೆದಿರೋದು, ಕೊಲೆ ನಡೆದಿರೋದು ಎಲ್ಲ ದೇವಸ್ಥಾನದ ಕಾಳಮ್ಮ ಈರಣ್ಣ ಬನಶಂಕರಿನೇ ಸ್ಫೂರ್ತಿ. ಅಲ್ಲೇ ಎಲ್ಲ ನಡೆದ್ರು.
ಎಲ್ಲ ಅಲ್ಲೇ.
ಅಲ್ಲೇ ಸ್ವತಂತ್ರ ಭಾರತದಂತೂ ಧ್ವಜ ಹಾರಿಸಿರೋದು ಅಲ್ಲೇ, ಅವ್ರನ್ನ ಪ್ರಾಣಹತ್ಯೆ ಆಗಿರೋದು ಅಲ್ಲೇನೆ.
ಬನ್ನಿ, ಇದು ಇನ್ನೇನು ಇನ್ನೂ ಏನು ಓಪನ್ ಆಗಿಲ್ಲಲ್ಲ ನೋಡೋಕ್ಕೆ. ಗ್ರಂಥಾಲಯ ಮಾಡ್ತಾ ಇದ್ದಾರೆ ಇಲ್ಲೊಂದು ಲೈಬ್ರರಿ, ಬ್ಯೂಟಿಫುಲ್ ಲೈಬ್ರರಿ ಆಗ್ತಾ ಇದೆ.
ಇಲ್ಲಿ ಅಲ್ಲಿ ಅಲ್ಲಿ ಇಲ್ಲಿ ತನಕ ಅಲ್ಲಿ ಹಳೆ ಪಂಚಾಯತಿ ಆಫೀಸ್ನಾಗಿತ್ತು.
ಹಾಂ
ಈಗ ಗ್ರಂಥಾಲಯ ಮಾಡೋಕ್ಕೆ ಒಂದು ಆಫೀಸ್ ಮಾಡ್ಯಾರ.
ಹ್ಞೂ ಗ್ರಂಥಾಲಯ ಆಗ್ಬೇಕಿನ್ನು.
ಹ್ಞೂ
ಓಕೆ,
ನೋಡ್ರಿ, ಇದು ಉದ್ಘಾಟನೆ ಆಗಿಲ್ಲ, ಅಲ್ಲೇ ಹೆಸರಕ್ಕಿಂದಾರ,
<laughs>
ಉದ್ಘಾಟನೆನೇ ಆಗಿಲ್ಲ.
ಹೌದು, ಇರಲಿ ಬಿಡಿ.
ಸ್ವಾತಂತ್ರ್ಯ ಹೋರಾಟಗಾರರ ಸ್ಮಾರಕ ಭವನ ನಿರ್ಮಾಣ ಶಂಕುಸ್ಥಾಪನೆ ಸಮಾರಂಭ.
ಇನ್ನೊಂದು ಜಾಗ ಇದೆ, ಇನ್ನೊಂದು ಜಾಗಕ್ಕೆ ಹೋಗ್ಬೇಕು ನಾವು.
ಯಾವ್ದು ಯಾವ್ದು ಸರ್?
ನೀವು ಕ್ಯಾಂಪಿಂಗ್
ಹಾಂ, ಅಲ್ಲಿ ಹೋಗೋಣಲ್ಲ ಸರ್, ಈಗ ಹೋಗಿ ತೋರಿಸ್ತೀವಿ.
ಬನ್ನಿ ಹೋಗೋಣ.
ಓ ಮೈ ಗಾಡ್, ಈಸೂರ್ ಅಂದ್ರೆ ಜಿ ಶಿವರುದ್ರಪ್ಪ ಅವರು ಹುಟ್ಟೂರು ಹೌದಲ್ವಾ?
ಊರು ಊರು ನಮ್ಮ ನಮ್ಮೂರೇ ನಮ್ಮೂರೇ.
ಎಲ್ಲಿದೆ ಅವ್ರ ಮನೆ?
ಅವ್ರ ಮನೆ ಅಲ್ಲೇ ಇರ್ಬದ್ ದೇವಸ್ಥಾನದ ಪಕ್ಕನೇ ಇತ್ತು ರೀ ಅವ್ರ ಮನೆ. ಅವ್ರ ಅಪ್ಪಾರು ನಮ್ಮೂರ ಮೇಷ್ಟ್ರಾಗಿದ್ರಿ.
ಹಾಂ
ಅವಾಗ ಅವ್ರು ಇಲ್ಲಿ ಜನ್ಮ ತಾಳಿ ಎಸ್ ಎಲ್ ಸಿ ಮುಟ ನಮ್ಮೂರಾಗೆ ಓದಿ ಶಿವರುದ್ರಪ್ಪ ರಂಗಮಂದಿರ ಅಂತ ನಾವೀಗ ನಮ್ಮ ಮನೆಯಿಂದ ಬಂದ್ವಲ್ರಿ, ಅಲ್ಲೊಂದು ರಂಗಮಂದಿರಕ್ಕೆ ಅವ್ರ ಹೆಸರನ್ನೇ ಇಟ್ಟಿದ್ದೀವಿ.
ಹಾಂ ಹಾಂ ಹ್ಞೂ ಅಂದರೆ ಜೆ ಶಿವರುದ್ರಪ್ಪ ಅವ್ರ ಮನೆ ಹಂಗಂದ್ರೆ ಇವಾಗ ಇಲ್ಲಿಲ್ಲ.
ಇಲ್ಲ, ಅವರು ಕೋ ನೌಕರದಾರಲ್ರಿ ಸರ್, ಹಂಗೆ ಊರು ಅಡ್ಡಾಡ್ಕೊಂತ ಹೋದರು.
ಹಾಂ,
ಅವಾಗ ಹದಿನೈದು ಇಪ್ಪತ್ತು ವರ್ಷ ಇಲ್ಲೇ ಇದಾರೆ.
ಜಿ ಜೆ ಶಿವರುದ್ರಪ್ಪ ಅವ್ರ ಮಗ ಇವಾಗ ಇದ್ದಾರೆ ಒಬ್ರು, ಜಿ ಎಸ್ ಎಸ್ ಅಂತ ಗೊತ್ತಾ?
ಈ ಅಷ್ಟು ಪರಿಚಯ ಇಲ್ಲ.
ಮೈಸೂರಾಗಿದ್ದಾರೆ. ಅವ್ರು ಬರ್ತಾರ ಇಲ್ಲಿಗೆ ಅಟ್ಲೀಸ್ಟು?
ಆಮೇಲೆ ಇಲ್ಲ ಸರ್, ಸಾರ್ ಅವ್ರು ಇಲ್ಲ, ಇಲ್ಲಿ ಅಂಥದ್ದಿಲ್ಲ.
ಅವ್ರ ಪ್ರಾಪರ್ಟಿ ಏನಾದರೂ ಇಲ್ಲಿದ್ಯಾ?
ಅವ್ರ ಅಪ್ಪಾರು ತೀರ್ಕೊಂಡಾಗೇನೆ ಅವ್ರು ಎರಡು ದಿವ್ಸಕ್ಕೆ ಬಂದಾರ್ರಿ, ಹೊರದೇಶದಾಗಿದ್ರು ಅವರು. ಅವ್ರು ಹೆಚ್ಚು ನಮ್ಮ ಶಿವರುದ್ರಪ್ಪ ಅವರು ಕನ್ನಡ ಕನ್ನಡ ಅಂತಾರೆ, ತಮ್ಮ ಮಕ್ಕಳನ್ನೆಲ್ಲ ಹೊರದೇಶದಲ್ಲಿ ಬೆಳೆಸಿದ್ರು.
ಹಾಂ,
ಅವ್ರ ಅಪ್ಪಾರು ಇವತ್ತು ಸತ್ರ ನಾಳೆ ಬಂದರು ಅವ್ರು ವಿಮಾನ್ಯಾಗ. ಶಿವರುದ್ರಪ್ಪ ದೂರ
ದುರಂತ ಇದು. ಜಿ ಎಸ್ ಶಿವರುದ್ರಪ್ಪ ಅವರು ಒಂದು ಮನೇಲಿ ನಡೆದಂಥ ದುರಂತ ಅಲ್ಲ. ಪ್ರತಿಯೊಬ್ಬ ಕನ್ನಡ ಸಾಹಿತಿ ಹಾಗೆ ಪ್ರತಿಯೊಬ್ಬ ಕನ್ನಡ ಪರ ಹೋರಾಟಗಾರರು ಏನು ಇವತ್ತು ಮಾಡ್ತಾ ಇದ್ದಾರೆ ಅವತ್ತು ಮಾಡೋಗಿದಾರಲ್ಲ, ಎಲ್ಲರ ಪರಿಸ್ಥಿತಿನೂ ಇದೆ.
ಹೇಳೋದು.
ಎಲ್ಲರೂ ಕನ್ನಡ ಕನ್ನಡ, ಆದ್ರೆ ಅವ್ರ ಮಕ್ಕಳನ್ನೆಲ್ಲ ಬೆಳೆಸೋದು ಅಲ್ಲೇ.
ನಾವು ನಾವು ಕನ್ನಡ ಶಾಲೆಗೆ ಹಚ್ಚೀವ್ರಿ ನಮ್ಮ ಮಕ್ಕಳನ್ನೆಲ್ಲ. ನಮ್ಮ ಮಕ್ಕಳು ಸಹಿತ ಡಾಕ್ಟ್ರು ಲೆಕ್ಚರು ಒಂದರಿಂದ ಟೆಂತ್ ತನಕ ಕನ್ನಡ ಶಾಲೆಗೆ ಓದಿರೋದು. ನಮ್ಮ ಮೊಮ್ಮಕ್ಕಳು ನಾವು ಕನ್ನಡ ಶಾಲೆಗೆ ಹಚ್ಚಿರೋದು. ಆದ್ರೆ ಒಂದು ಇಂಗ್ಲೀಷ್ ಕೋರ್ಸ್ ಬೇ ಪ್ರಿಪೇರ್ ಮಾಡ್ತಾರೆ ಅಲ್ಲ ಅಲ್ಲ ಮಾಡ್ತಾರೆ ಅಂತ ಬಿಟ್ಟರೆ ನಮ್ಮ ಕನ್ನಡ ಶಾಲೆ ಒಳಗೆ ಹಚ್ಚಿರೋದು, ಗೌರ್ಮೆಂಟ್ ಗ್ರಾಂಟೆಡ್ ಶಾಲೆಗೇ.
ಬೇ ಅಲ್ಲ, ಇವಾಗ ಬೇಕೇ ಬೇಕು ಇಂಗ್ಲೀಷ್ ಬದುಕ್ಲಿಕ್ಕೆ ಬೇಕು ಬೇಕು. ಇಲ್ಲ ಏನಾಗುತ್ತೆ ಗೊತ್ತಾ, ನಾವು ಇದೇ ಪ್ರದೇಶಕ್ಕೆ ಸೀಮಿತ ಆಗ್ಬಿಡ್ತೀವಿ.
ಹೌದು ಸರ್.
ಮಕ್ಕಳಿಗೆ ಎಜುಕೇಶನ್ ಕೊಡಿಸ್ಬೇಕಾಗಿರೋದು ನಮ್ಮ ರೈಟ್ ಅದು, ಹಂಗಂತಲ್ಲ. ಆದ್ರೆ ವಿದೇಶಕ್ಕೆ ಹೋಗಿರೋದು ಒಂದು ದುರಂತಗಳೇ.
ಅಲ್ಲ, ಅವ್ರ ಮನೆ ಅವ್ರ ಮನೇಲಿ ಇವಾಗ ಅವ್ರ ಚಿಕ್ಕಪ್ಪ ದೊಡ್ಡಪ್ಪ ಅಂತ.
ಯಾರು ಇಲ್ರಿ, ಅವ್ರ ಅಪ್ಪರು ಮಾಸ್ತರಾಗಿ ಬಂದಿದ್ರ ಇಲ್ಲಿ.
ಹ್ಮ್
ಮಾಸ್ತರಾಗಿ ಬಂದಾಗ ಅವರು ಇಲ್ಲೇ ಜನನಾದ್ರ ಈ ಊರ ಶಾಲೆ ಮೇಷ್ಟ್ರಿದ್ದಾಗನೇ ಇಲ್ಲೇ ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಹೈಸ್ಕೂಲು ಕಾಲೇಜು ಶಿಕಾರಿಪುರದಾಗ ಹೈಸ್ಕೂಲೆಲ್ಲ ನಮ್ಮಲ್ಲೇ ಇದ್ದಾಗ ಎಸ್ ಎಲ್ ಸಿ ಮಟ್ಟ ಇಲ್ಲೇ ಓದ್ಯಾರ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಅವ್ರ ಅಪ್ಪ ಟ್ರಾನ್ಸ್ಫರ್ ಆದದಂಗೆ ಆದದಂಗೆ ಅವ್ರ ಕವನಗಳು ಬರ್ಕಂತ ಒಂದು ಹೆಚ್ಚಿನ ಉನ್ನತ ಮಟ್ಟಕ್ಕೆ ಹೋದ್ರ, ಕವಿಗಳಾದ್ರ ಅವ್ರು ಹಾಗೆ ಬೆಳ್ಕಂತಲೇ ಹೋದ್ರು ಮ್ಯಾಕ್. ಒಟ್ಟು ಈ ಮಣ್ಣಿನ ಗುಣ ಸರ್, ಈ ಇದು ಹೇಳೋ ಅಂಥ ಮಾತಲ್ಲ.
ಹ್ಮ್
ಒಬ್ಬನು ಹುಡುಗ ನಮ್ಮೂರು ಇದ್ರನು ಹಿರೇಕೇರಿ ಹತ್ರ ಹೊಸಳ್ಳಿನೇ ಆದ ಊರು.
ಹ್ಮ್
ಅವ್ರ ಅಪ್ಪರು ಇಲ್ಲಿ ಈಗ ಹೋಯ್ದ್ವಲ್ಲ ಸಾವ್ಕಾರ ಮನೆ ಸಂಬಳ ಇದ್ದರು ಸಾವ್ಕಾರ ಮನ್ಯಾಗ. ಅವ್ರ ಮಗ ಲೋಕೇಶ್ ಅಂತ ನೀವು ನೋಡಿದಿರಿ, ಭಾರಿ ಚಳವಳಿ ಮಾಡೋನು ಶಿವಮೊಗ್ಗದಾಗ, ಈಸೂರು ಲೋಕೇಶ್ ಅಂತ.
ಓಕೆ ಹ್ಮ್
ಅವನು ನಮ್ಮೂರಾಗ ಬಂದು ಇಲ್ಲಿದ್ದು ಭಾಳ ವರ್ಷ ಇಲ್ಲಿ ಎಸ್ ಎಲ್ ಸಿ ಆಗೋ ಮಟ್ಟ ಓದಿದ್ದಕ್ಕೆ ಅವನಿಗೆ ಈಸೂರಿನ ಇತಿಹಾಸನೇ ಅವನಿಗೆ ಹೆಸರು ಬಂತು.
ಹ್ಮ್
ಅವನ ಹೆಸರು ಬರೋಕ್ಕೆ ಕಾರಣ ಈಸೂರು. ಅವನು ಇಲ್ಲಿ ಬಂದು ಅವ್ರ ಅಪ್ಪರ ಸಂಬಳ ಇದ್ದಿದ್ದಕ್ಕೆ, ಅವನಿಗೆ ಇಲ್ಲಿ ಓದಿದ್ದಕ್ಕೆ ಅವನಿಗೆ ಇತಿಹಾಸ ಪುಟದಲ್ಲಿ ಬರುತ್ತೆ.
ಹ್ಮ್ ಈಚೆ
ಪಾಪ ಹಾರ್ಟ್ ಅಟ್ಯಾಕ್ ಸತ್ಬಿಟ್ಟ.
ಹೌದು.
ಈಸೂರು ಲೋಕೇಶ್ ಅಂತ ಫೇಮಸ್ ಆಗಿದ್ದ, ದಲಿತ ಸಂಘದ ಲೀಡರ್ ಆಗಿದ್ದ, ಯಾರಿಗೆ ಅನ್ಯಾಯ ಆಗಿದ್ದರು ಹುಟ್ಟು ಹೋರಾಟಗಾರರಾಗಿ ಪ್ರತಿಭಟನೆ ಮಾಡ್ತಿದ್ದ.
ಹ್ಮ್ ಹ್ಮ್
ಅವ್ರಿಗೆ ಹಗ್ಗವಾಸಿಯ ಜೀವನ ಮಾಡ್ತಿದ್ರು ದಂಧೆನ.
ಹ್ಮ್
ಅವರಿಗೆ ಕ ನಾವು ಅನ್ಬಾರ್ದು, ಅವರು ಆದಿ ಕಾಲದಿಂದ ಅವ್ರ ಜೀವನದಾಗ ನಾವು ಕೊರ್ಸರು ಅಂತ ಹೇಳ್ಕೇನರು.
ಹ್ಮ್ ಹಾ ಗೊತ್ತಾಯ್ತು, ಇವಾಗ ಊರೂರ್ ಮೇಲೆ ಬಂದು ಹಗ್ಗ ಮಾಡ್ಕೊಡ್ತಾರಲ್ಲ.
ಹಗ್ಗ ಹುರಿ ಹೊಸದೇ ಮಾರ್ತಿದ್ರು ಅವ್ರು. ಹಾಂ ಹ್ಞೂ ಹಗ್ಗ ಮಾರ್ತಿದ್ರು ಅವರು. ಅವ್ರ ಮಗ ಒಳ್ಳೆ ಫೇಮಸ್ ಆದ ಈಸೂರಾಗ ಇಲ್ಲಿ ಬಾಳಿ ಬದುಕಿ ಹೋಗಿದ್ದಕ್ಕೆ.
ಬನ್ನಿ ಹೋಗೋಣ, ಅದೊಂದು ಬೀದಿ ಒಂದು ನೋಡೋಣ.
ಆಯ್ತು ಸರ್. ಇಲ್ಲ, ಅಲ್ಲಿ ಒಳಗಿದ್ದದ್ದು ಕೇಳಿಲ್ಲಿ ಗುರುಶಾಂತಪ್ಪರು ಅದನ್ನು ಒಡಿಸಿದ್ರು. ನಾನೇ ಗ್ರಾಮ ಪಂಚಾಯತಿ ಮೆಂಬರು. ಚಿತಾಭಸ್ಮ ಹಾಕಿದ್ದದ್ದು ಕೆಡವಿದ್ಯಾ ಅಂದು ಕೋರ್ಟಿಗೆ ಹಾಕಿದೆ ನಾನು.
ಹಾ
ಕೋರ್ಟಿಗೆ ಹಾಕಿ ಮಕ್ಕ ಉಳ್ಕನಕ್ಕೆ ಇದನ್ನು ಮಾಡಿದರು. ಇದನ್ನು ಉಳು ಮಾಡಿಬಿಟ್ಟಿರಿ, ಅದು ಇಲ್ಲೇ ಇರಲಿ ಅಂತ ಅಲ್ಲಿ ಮಾಡಿದ್ವಿ, ಇಲ್ಲಿ ಮಾಡಿದ್ವಿ.
ಹಾ
ಅಲ್ಲಿ ಹೆಸರು ಹೋದ್ವು.
ಈಸೂರು ಗ್ರಾಮ ದೇಶದ ಇತಿಹಾಸದಲ್ಲಿ ಚರಿತ್ರಾರ್ಹವಾಗಿದೆ.
ಹ್ಞೂ
ಏಸೂರು ಕೊಟ್ಟರು ಈಸೂರು ಅಂದ್ರೆ ಎಷ್ಟು ಬೇಕಾದ್ರೂ ಊರ್ ಕೊಡ್ತೀನಿ, ಇದೊಂದು ಊರ್ ಕೊಡಲ್ಲ ಅಂತನಾ?
ಮೈಸೂರು ಮಹಾರಾಜರನ್ನ ಬ್ರಿಟಿಷರು ಕೇಳಿದರು, ಈಸೂರು ಒಂದು ದತ್ತಿ ಕೊಡ್ರಿ, ಈಸೂರಿನಲ್ಲಿ ಖನಿಜ ಸಂಪತ್ತು ಬಂಗಾರ ಬೆಳ್ಳಿಗಳೈತಿ, ನಮಗೆ ದತ್ತಿ ಕೊಡ್ರಿ ಅಂತ. ಏಸೂರರ ಕೊಟ್ಟೇನು ಈಸೂರು ಕೊಡಲ್ಲ ಅಂತ ಮೈಸೂರು ಮಹಾರಾಜರು ಹೇಳಿದ ಗಾದಿಯನ್ನು ಈ ಕಲ್ಲಿನೊಳಗೆ ಅಳವಡಿಸಿದ್ದಾರೆ.
ಈ ಕಡೆ ಹಾ ಅವ್ರ ಹೆಸರೆಲ್ಲ ಸಾವಿರದ ಒಂಬೈನೂರ ನಲವತ್ತೇಳರ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಭಾಗವಹಿಸಿ ಬೆಂಗಳೂರು ಸೆಂಟ್ರಲ್ ಜೈಲಿನಲ್ಲಿ ಗಲ್ಲು ಶಿಕ್ಷೆಗೇರಿದ ಹುತಾತ್ಮರ ಹೆಸರು.
ಹ್ಞೂ
ಸಾವಿರದ ಒಂಬೈನೂರ ಬೆಂಗಳೂರು ಫ್ರೀಡಂ ಪಾರ್ಕ್ ಆಗಿದೆಯಲ್ಲ ಆ ಜೈಲು.
ನಾನು ಅದಕ್ಕೆ ಹೇಳಿ ಸರ್, ಜೈಲ ಜ ಗಲ್ ಶಿಕ್ಷೆ ಆಗಿದ್ದು ಬೆಂಗಳೂರು, ನಮ್ಮ ಬೆ ಜಾಗ್ತಿ ಹೋಗಿರೋದು ಬೆಂಗಳೂರು ಹೈಕೋರ್ಟಿಗೆ ಅಂತಲೇ ಹೇಳಿದ್ದು.
ಓ,
ನೀವು ಅಲ್ಲ ಅಂತ ಅಂದ್ರಿ.
ನಾನು ಬಾಂಬೆ ಹೈಕೋರ್ಟ್ ಏನೋ ಅನ್ಕೊಂಡೆ, ಯಾಕಂದ್ರೆ ಎಲ್ಲ ಬ್ರಿಟಿಷರ ಕಾಲದಲ್ಲಿ ಬಾಂಬೆ ಹೈಕೋರ್ಟ್ ಇದ್ದಿದ್ದು, ಬೆಂಗಳೂರು ಹೈಕೋರ್ಟ್ ಇರಲಿಲ್ಲ.
ಇಲ್ಲ ಇಲ್ಲ, ಅದು ನಾನು ನಮ್ಮ ಅಪ್ಪರ ಇತಿಹಾಸದಾಗ ಬಾಂಬೆ ಇತ್ತು, ಆದರೂ ಇವ್ರು ಗಲ್ಲಾಗಿರೋದು ಬೆಂಗಳೂರಾಗನೆ. ಇವ್ರದ್ದು ಐದು ಜನ ಹನ್ನೊಂದು ಜನ ಆಗಿದ್ದು. ಗಾಯತ್ರಿ ದೇವಿ ಹುಟ್ಟಿದ್ದಕ್ಕೆ ಪುಣ್ಯಾತ್ಮರು ಅವರೊಂದು ಆರು ಜನ ಉಳ್ಕೊಂಡ್ರು. ಆಟಕ್ಕೆ ಐದು ಜನ ಮುಗ್ದಿದ್ರು.
ಹ್ಮ್
ಗೂರಪ್ಪ, ಮಲ್ಲಪ್ಪ, ಸೂರ್ಯನಾರಾಯಣಚಾರಿ, ಗೌಡ್ರ ಶಂಕರಪ್ಪ, ಬಡ್ಕಳ್ಳಿ ಹಾಲಪ್ಪ.
ಹ್ಮ್ ಬನ್ನಿ ಇವಾಗ ಆ ಏರಿಯಾಗೆ ಹೋಗೋಣ.
ಹ್ಞೂ ಆಯ್ತು.
ಹಾ, ಕ್ಯಾಂಪಿಂಗ್ ಏರಿಯಾ.
ಒಂದು ಅಟ್ಟ ನಮ್ಮ ಮನೆ ತೋರಿಸ್ತಿಲ್ಲ ನಿಮಗೆ. ಈ ಈ ಇಲ್ಲೊಂದು ಮುಚ್ಚಿಗೆ ಐತಲ್ಲ ಸರ್, ಇದ್ರ ಮೇಲೆ ಒಂಬತ್ತು ಅಡಿ ಮೇಲೆ ಮತ್ತೊಂದು ಅಟ್ಟ, ಅದ್ರ ಮೇಲೆ ಮನೆ, ಎರಡು ಅಂತಸ್ತಿನ ಬಿಲ್ಡಿಂಗು ಅಂತವಲ್ಲ ಸರ್, ಆ ಟೈಪು.
ಹಾಂ ಹಾಂ ಓ ಸರಿ ಸರಿ ಸರಿ. ಹಾಂ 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 ಓಕೆ ಓಕೆ ಓಕೆ. ಇದು ಕ್ಯಾಂಪಿನ ಕೇರಿ ಅಂತನಾ?
ಹ್ಞೂ, ಇಲ್ಲಿ ಈ ಹಳ್ಳದಿಂದ ಇತ್ಲಾಗ ಇದು ಊರಲ್ಲ ಸರ್, ಅವ ಬ್ರಿಟಿಷರ್ ಗಲಾಟೆ ನಡೆದಾಗ ಅವರಿಗೆ ಗುಡಿಯಾಗೆ ಈ ಮನಗಕ್ಕ ಇರ್ಬದ್ ದೇವ್ರು ಬಿಡಲಿಲ್ಲ.
ಹ್ಞೂ ಹಾಂ ಹಾಂ
ಆವಾಗ ಈಸೂರು ಜನ ಎಲ್ಲ ಊರು ಬಿಟ್ಟು ಹೋದ್ರಲ್ಲ,
ಒಂದ್ ನಿಮಿಷ ಒಂದ್ ನಿಮಿಷ.
ಹ್ಞೂ
ಅವರು ಇರ್ಬದ್ ದೇವಸ್ಥಾನದ ಮನ್ಗಕ್ಕೆ ಹೋದ್ರಂತೆ.
ಹ್ಞೂ
ಅಲ್ಲಿ ಕಾಳಮ್ಮ ಈರಣ್ಣ ದೇಶದ್ರೋಹಿಗಳು ಅಂತ ಅವ್ರನ್ನ ಅಲ್ಲಿ ಮನಗಕ್ಕೆ ಬಿಡಲಿಲ್ಲಂತೆ.
ಹ್ಞೂ
ಆವಾಗ ಏನು ಮಾಡಿದ್ರಂತೆ, ಇದು ಖಾಲಿ ಬೆಂಜ್ರಿ ಜಾಗ ಅಂತ, ಊರು ಕಟ್ಟಿದ್ದಿಲ್ಲಂತೆ ಹಳ್ಳದಿಂದ, ಇದೇ ಲಾಸ್ಟು ಹಳ್ಳ.
ಹ್ಞೂ ಹ್ಞೂ
ಆವಾಗ ಬಂದು ಇಲ್ಲಿ ಏನು ಪೊಲೀಸರು ಕ್ಯಾಂಪ್ ಹಾಕಿದ್ರಲ್ಲ, ಹಾಗಾಗಿ ಈ ಕೇರಿಗೆ ಕ್ಯಾಪಿಂಗ್ ಕೇರಿ ಅಂತಲೇ ಹೆಸರು ಬಂದೈತಿ, ಪೊಲೀಸರು ಕ್ಯಾಂಪ್ ಹಾಕಿದ್ದಕ್ಕೆ.
ಓಕೆ.
ಇದು ಇದೊಂದು ಕೇರಿ ಐತಿ, ಆ ಕಡೆಗೊಂದು ಕೇರಿ ಐತಿ.
ಅಂದರೆ ಇದು ಈಗ ಇದು ಊರಾಗಿದೆ, ಆಗ ಊರಲ್ಲ.
ಹ್ಞೂ, ಈಗ ಊರಾಗಿದೆ, ಆವಾಗಿಲ್ಲ. ಹಂಗಾಗಿ ಇಲ್ಲಿ ಬಂದು ವಸತಿ ಮಾಡಿದ್ಕೇನೆ ಇದು ಕ್ಯಾಂಪಿಂಗ್ ಕೇರಿ, ಪೊಲೀಸರು ಕ್ಯಾಂಪ್ ಹಾಕಿದ್ದಕ್ಕೆ.
Okay okay okay. ಎಷ್ಟು ಮನೆಗಳು ಈಗ ನಿರ್ಮಾಣ ಆಗಿದೆ ಇಲ್ಲ ಹಂಗಾರೆ ಅಂದಾಜು
ಈಗ ಸುಮಾರು ಒಂದು ಸಾವಿರದ ಮುನ್ನೂರು ಮನೆ ಇದೆ ಸರ್ ಈಗ ನಮ್ಮ.
ಇಲ್ಲಿ?
ಇಂಥವು ಮೂರು ಊರು ಹಾಕತ್ ಸರ್. ಇಂಥ ಮನೆ ನಾಲ್ಕು ನಾಲ್ಕು ಜನ ಅದಾರೆ, ಎಲ್ಲ ಸುತ್ತೋರ್ಲು ನೀರಾವರಿ ಜಮೀನಾಗಿ ಮನೆ ಒಬ್ಬೊಬ್ರಿಗೆ ಐದು ಅಡಿ ಆರು ಅಡಿ ಇರೋವು.
ಹ್ಞೂ ರಿಸೋರ್ಸ್ ಏನು ಈ ಗ್ರಾಮಕ್ಕೆ ಇಲ್ಲಿ ಅಷ್ಟೊಂದು ಜನಸಂಖ್ಯೆ ಇತ್ತು ಅಂದರೆ?
ಆವತ್ತಿನ ಕಾಲದಿಂದನೂ ಜನ ಐತೆ ಸರ್, ಜನ ಐತೆ ಹೊರತು ಜನ ಜನಕ್ಕೆ ಜನ ಜಾಸ್ತಿ ಮಾಡಿದ್ದೇವೆ ಹೊರತು ಆಸ್ತಿ ಏನು ಯಾರೂ ಮಾಡೋಕ್ಕಾಗಿಲ್ಲ.
ಹ್ಞೂ ಹ್ಞೂ
ಆಸ್ತಿ ಇರೋ ಆಸ್ತಿ ಇರೋ ಆಸ್ತಿನೇ ಐತಿ, ಜನ ಮಾತ್ರ ಜಾಸ್ತಿ ಮಾಡ್ಕೊಂತ ಬಂದೀವಿ.
ಹಂಗೆ. ಓಕೆ, ಹಂಗಂದ್ರೆ ಇಲ್ಲಿಗೆ ಮುಕ್ತಾಯನಾ?
ಹ್ಞೂ ಸರ್,
ಇಲ್ಲಿಗೆ ಈಸೂರು ಘಟನೆ ಒಂದು ದುರಂತ ಅಂತ್ಯ ಭಾಗ ಇದು.
ಹ್ಞೂ ಸರ್.
ಓಕೆ, ತಗೊಳ್ಳಾ ವೀಕ್ಷಕರೇ. ವೀಕ್ಷಕರೇ, ಮತ್ತೊಮ್ಮೆ ಕರ್ನಾಟಕದಲ್ಲಿ ನಡೆದಂತಹ ಮೊಟ್ಟ ಮೊದಲ ಸ್ವಾತಂತ್ರ್ಯ ಗ್ರಾಮ ಅಂತ ಘೋಷಿಸಿಕೊಂಡಂಥ ಗ್ರಾಮ ಈಸೂರು. ಈ ಒಂದು ಘಟನೆಯನ್ನು ನಿಮಗೆ ಮತ್ತೆ ತಿಳಿಸ್ಬೇಕು, ಈ ಥರ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು ಅನ್ನೋದನ್ನು ತಿಳಿಸ್ಬೇಕು ಅಂತ ನಾವು ಈಸೂರಿಗೆ ಪ್ರವಾಸ ಮಾಡಿದ್ವಿ. ಈಸೂರಲ್ಲಿ ನಮಗೆ ಶಿವಪ್ಪ ಅವರು ಸಹಕರಿಸಿ ಹಲವಾರು ಸ್ಥಳಗಳನ್ನು ತೋರಿಸಿ ಆ ಘಟನೆಗೆ ಸಾಕ್ಷಿಯಾದಂಥ ಕುರುಹುಗಳನ್ನು ತೋರಿಸಿದ್ರು. ಮತ್ತು ಆ ಒಂದು ಸಹಕಾರ ಮನೆತನದವ್ರು ಕೂಡ ಈಗಲೂ ಇದ್ದಾರೆ. ಈ ಒಂದು ವಿಡಿಯೋ ನೀವು ನೋಡಿದ್ರೆ ನಿಮ್ಗೆ ಏನು ಅನ್ಸುತ್ತೆ ಅಂತ ಅಂದರೆ, ನಮ್ಮಲ್ಲಿದ್ದಂಥ ಸ್ವಾತಂತ್ರ್ಯದ ಕಿಚ್ಚು ಹೇಗಿತ್ತು ಅಂದರೆ, ಬ್ರಿಟಿಷರ ಗುಲಾಮರಾಗಿ ಬದುಕ್ತಿದ್ದಂಥ ಆ ಸಮಯದ ದಿನಗಳು ಕೂಡ ನಮಗೆ ಎಷ್ಟು ಕಷ್ಟ ಆಗಿತ್ತು. ಮತ್ತು ಸ್ವಾತಂತ್ರ್ಯ ಪಡೆಯೋದಕ್ಕೆ ಈಗ ನಾವು ಇಷ್ಟೊಂದು ಸ್ವತಂತ್ರ ಜೀವಿಗಳಾಗಿ ಬಿಸ್ನೆಸ್ ಮಾಡ್ತಿದ್ದೀವಿ, ನಮ್ಮದೇ ಆದಂಥ ಒಂದು ಸೂರು ನೆಲೆ ಎಲ್ಲವನ್ನು ಕಟ್ಕೊಂಡಿದ್ದೀವಿ. ಆದರೆ ಬ್ರಿಟಿಷರ ಆಡಳಿತ ಇದ್ದರೆ ಈಗ ನಮ್ಮ ಪರಿಸ್ಥಿತಿ ಏನಾಗಿರ್ತಿತ್ತು ಅನ್ನೋದನ್ನು ಭ್ರಷ್ಟ ಆಡಳಿತ ಅಧಿಕಾರಿಗಳು ಅರ್ಥಕೊಳ್ಬೇಕಾಗಿದೆ. ಯಾಕೆಂದರೆ ಬ್ರಿಟಿಷರು ನಮಗೆ ಸ್ವಾತಂತ್ರ್ಯ ಕೊಟ್ಟಿದ್ದು ಸ್ವತಂತ್ರವಾಗಿ ಬದುಕಲಿ ಅಂತ, ನಾವು ಕಿತ್ಕೊಂಡಿದ್ದು ನಮ್ಮ ಸ್ವತಂತ್ರವನ್ನು ನಾವೇ ಕಿತ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿತ್ತು.
ಆದರೆ ಭ್ರಷ್ಟ ಅಧಿಕಾರಿಗಳ ಕೈಯಲ್ಲಿ ಇವತ್ತು ನಮ್ಮ ಆಡಳಿತ ಚುಕ್ಕಾಣಿಯನ್ನ ಕೊಟ್ಟು ನಾವೇ ಅವರಿಗೆ ಸಲ್ಯೂಟ್ ಹೊಡೆಯೋ ರೀತಿಯಲ್ಲಾಗಿದೆ. ನಮಗೊಂದು ರೀತಿ ಸ್ವಾತಂತ್ರ್ಯ ಇನ್ನೂ ಸಿಕ್ಕಿಲ್ಲ ಅಂತ ಹೇಳ್ಬೋದು.
ಹೌದು ಹೌದು, ಸತ್ಯ ಸರ್, ಅದು ಸತ್ಯ.
ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಆ ಒಂದು ಎಕ್ಸಾಂಪಲನ್ನು ನಾನು ತೋರ್ಸೋಕ್ಕೋಸ್ಕರ ಈಸೂರು ಘಟನೆಯನ್ನು ಒಂದು ಸಾಕ್ಷಿಯಾಗಿಟ್ಕೊಂಡು ಇದೊಂದು ಕನ್ಕ್ಲೂಷನನ್ನು ಕೊಟ್ಟೆ ಅಷ್ಟೇ. ಅದನ್ನು ಹೊರತುಪಡಿಸಿದ್ರೆ ಇದೊಂದು ಇತಿಹಾಸ ನಿರ್ಮಿಸಿದಂತಹ ಒಂದು ಗ್ರಾಮ. ಸೊ ಈ ಗ್ರಾಮಕ್ಕೆ ಇನ್ನೂ ನೂರು ವರ್ಷ ಆದರೂ ಕೂಡ ಆ ಘಟನೆ ಯಾವತ್ತೂ ಮಾಸೋಗಲ್ಲ ಅಂತ ಒಂದು ಇತಿಹಾಸ. ಇಡೀ ಭಾರತದಲ್ಲೇ ಮೊಟ್ಟ ಮೊದಲು ಸ್ವಾತಂತ್ರ್ಯವನ್ನು ಘೋಷಿಸಿಕೊಂಡಂಥ ಗ್ರಾಮ ಯಾವುದಾದ್ರೂ ಇದ್ರೆ ಆ ಒಂದು ಹಸ್ತ ಪುಟಗಳಲ್ಲಿ ಬರೆದಿಡ್ಬೋದು, ಅದು ಈಸೂರು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲೇ ಪ್ರಪ್ರಥಮವಾಗಿ, ಅಂದರೆ ಸ್ವತಂತ್ರದ ಹಿಂದೆ ಐದು ವರ್ಷದ ಹಿಂದೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವತಂತ್ರ ಸಿಗುತ್ತೆ. ಆದರೆ ಈ ಒಂದು ಗ್ರಾಮ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲೇ ನಾವು ಸ್ವತಂತ್ರರಾಗಿದ್ದೇವೆ ಅಂತ ಹೇಳಿ ಘೋಷಿಸ್ಕೊಳ್ಳುತ್ತೆ. ಸೊ ಈ ಒಂದು ವಿಶೇಷ ಸಂಚಿಕೆಯನ್ನು ನೀವೆಲ್ಲರೂ ನೋಡಿದ್ದೀರಿ. ನಿಮ್ಮ ಅಮೂಲ್ಯವಾದಂತಹ ಅಭಿಪ್ರಾಯಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ, ಹಾಗೂ ಈ ಘಟನೆ ನಮ್ಮ ಕರ್ನಾಟಕದ ಎಲ್ಲ ರಾಜ್ಯದ ಜನತೆಗೆ ತಲುಪಬೇಕು ಅಂತ ಹೇಳಿದ್ರೆ ದಯವಿಟ್ಟು ಈ ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.